ಕೋಟ್ಗಲ್ನ ಸಿಂಗ್ರೇಪಲ್ಲಿ ಶ್ರೀ ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ರಾಜಗೋಪುರ ಮತ್ತು ಕಲಶ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಇಲ್ಲೇ ಹಿಂದೆ ನಾನು ನನ್ನ ಅವಧಿಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ ಪ್ರಾರಂಭ ಆಯಿತು. ನಾವೇ ಅವತ್ತು ಇಲ್ಲಿ 10 ಎಕರೆ ಜಾಗ ಕೊಡಿಸಿ ಬಿಲ್ಡಿಂಗ್ ಕೂಡ ಕಟ್ಟುವಂಥದ್ದಾಗಿತ್ತು. ಆದರೆ ನಂತರ ರಾಜಕಾರಣ ಬದಲಾವಣೆ ಆಯಿತು. ಇವತ್ತು ಇಲ್ಲಿ ಬಂದಿದ್ದ ಕಾರಣದಿಂದ ಇಲ್ಲಿ ಭೇಟಿ ಮಾಡುವಂಥದ್ದಾಗಿದೆ. ಈಗ ಇಲ್ಲಿ ಸರ್ಕಾರ ಹೊಸದಾಗಿ ಈ ವಸತಿ ಶಾಲೆಗಳಲ್ಲಿ SLCಯಿಂದ ಹಿಡಿದು PUC ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ಈಗ ಈ ವರ್ಷ ನಾವಿಲ್ಲಿ PUCಯನ್ನು ಪ್ರಾರಂಭ ಮಾಡಿದ್ದೀವಿ. ಇದನ್ನು PUC ಈಗ ಕೊಠಡಿಗಳ ಕೊರತೆ ಇವೆಲ್ಲ ಕಾಣ್ತಾ ಇದೆ. ಯಾಕಂದರೆ ಏಕಾಏಕಿ ಪ್ರಾರಂಭ ಮಾಡಿರುವಂಥದ್ದು. ಮುಂದಿನ ದಿವಸದಲ್ಲಿ ಇಲ್ಲಿ ಕೊಠಡಿಗಳ ವ್ಯವಸ್ಥೆಯನ್ನು ಮಾಡುವಂಥದ್ದಕ್ಕೂ ನಾನು ಸರ್ಕಾರದಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರ ಅದನ್ನು ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಮತ್ತು ಈಗಾಗಲೇ ತಮಗೆ ಗೊತ್ತಿದೆ, BR Ambedkar ವಸತಿ ಶಾಲೆ ಈಗಾಗಲೇ ಕೋನ್ಕುಂಟ್ಲಲ್ಲಿ ಈಗ 9 ಕೋಟಿದು ಕಾಮಗಾರಿ ಪ್ರಾರಂಭ ಆಗಿತ್ತು. ಮತ್ತು 11 ಕೋಟಿ ಕೊಟ್ಟಿದ್ದಾರೆ. ಒಟ್ಟು 21, 22 ಕೋಟಿಯಲ್ಲಿ ಅಲ್ಲಿ ಕಾಮಗಾರಿ ಈಗ ಆಗುವಂಥದ್ದು ಆಗ್ತಾ ಇದೆ. ಮತ್ತು ಮುರುಗಮಲ್ಲ ಅಲ್ಲಿ ಒಂದು 10 ಎಕರೆ ಜಾಗ ಕೊಟ್ಟಿದ್ದೀವಿ. ಅಲ್ಲಿ ಒಂದು ವಸತಿ ಶಾಲೆ ಪರಿಶಿಷ್ಟ ಪಂಗಡದ್ದು STಗೆ ಸಂಬಂಧಪಟ್ಟಂತೆ ಅದಕ್ಕೆ 22 ಕೋಟಿ ಮಂಜೂರು ಮಾಡಿಸಿದ್ದೀವಿ. ಈಗ ಮತ್ತೊಂದು ವಸತಿ ಶಾಲೆ BR Ambedkar ಏನು ಕೋ ಎಜುಕೇಷನ್ ವಸತಿ ಶಾಲೆ ಕೈವಾರದಲ್ಲಿ ಹೋದ ವರ್ಷ ನಮಗೆ ಮಂಜೂರು ಮಾಡಿದರು. ಈಗ ಅದು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ ಈಗ ತಾತ್ಕಾಲಿಕವಾಗಿ. ಈಗ ಅದಕ್ಕೂ ನಾವು ಜಾಗ ಕೊಡಿಸುವಂಥ ಕೆಲಸ ಆಗಬೇಕಂತ ಕೈವಾರ ಹೋಬಳಿಯಲ್ಲಿ. ನಾನು ಹಿಂದುಳಿದ ವರ್ಗಗಳ ಇಲಾಖೆಯಲ್ಲಿ 2012ರಲ್ಲಿ ಡಿಸೆಂಬರಲ್ಲಿ ನಾನು ಒಂದು ವಸತಿ ಶಾಲೆ ಮಂಜೂರು ಮಾಡಿಸಿದ್ದೆ. ಚುನಾವಣೆ ಸಂದರ್ಭದಲ್ಲಿ ಅದಕ್ಕೆ ಮುಂಚೆ 2013 ಚುನಾವಣೆ ಮುಂಚೆ ದೊಡ್ಡಗಂಜೂರು ಹತ್ರ ಒಂದು 10 ಎಕರೆ ಕೊಡುವಂಥದ್ದಕ್ಕೆ ಪತ್ರ ಕೊಟ್ಟಿದ್ವಿ. ಚುನಾವಣೆ ಏರುಪೇರು 10 ವರ್ಷ ಅದಕ್ಕೆ ಯಾರೂ ಗಮನ ಕೊಡ್ದಿರಾ ಕನಿಷ್ಠ ವಸತಿ ಶಾಲೆ ಪ್ರಾರಂಭ ಆಗಿಬಿಟ್ಟಿದ್ರೆ ನಮ್ಗೆ ಇವತ್ತು ತೊಂದರೆ ಆಗ್ತಿರ್ಲಿಲ್ಲ. ಅದು ಯಾರು ಗಮನ ಕೊಡ್ದಿರಾ ಪ್ರಾರಂಭ ಆಗ್ದಿರಾ ಅಲ್ಲೆಲ್ಲೋ ಜಾಗ ಹುಡ್ಕೊಂಡು ಹುಡ್ಕೊಂಡು ಅದೆಲ್ಲೋ ಕುರ್ಬೂರಲ್ಲಿ ಕೊಟ್ಟರು, ಅದು ಡೀಮ್ಡ್ ಫಾರೆಸ್ಟು ಮತ್ತು ಅಲ್ಲಿ ಕೊಡುವಂಥದ್ದೇನೋ ಮಾಡಿದರು. ಕಡೆಗೆ ಅದು ಸಮಸ್ಯೆ ಆಗಿದೆ. ನಾನು ಮಿನಿಸ್ಟ್ರಾಗಿ ಶಾಸಕನಾಗಿ ಆಯ್ಕೆ ಆದ ಕೂಡಲೇ ನಾವು ಇಲ್ಲಿ ಮತ್ತೆ ಏನು ದೊಡ್ಡಗಂಜೂರಲ್ಲಿ ಏನು ನಾವು ಹಿಂದೆ ಯೋಚನೆ ಮಾಡಿದ್ವಿ, ಅದೇ ಜಾಗ ಕೊಡಿಸಿದ್ದೀನಿ. ಆದರೆ ಈಗ ಬಿಲ್ಡಿಂಗ್ ಕಟ್ಟೋಣ ಅಂತ ಹೋದರೆ ವಸತಿ ಶಾಲೆನೇ ಪ್ರಾರಂಭ ಆಗಿಲ್ಲ, ಅದು ಲ್ಯಾಪ್ಸ್ ಆಗೋಗಿದೆ ಅಂತ ಹೇಳಿದ್ರು. ಮೊನ್ನೆ ನಂದಿ ಕ್ಯಾಬಿನೆಟಲ್ಲಿ ಅದನ್ನು ತರುವಂಥ ಪ್ರಯತ್ನ ಮಾಡಿದ್ವಿ.
ಮುಖ್ಯಮಂತ್ರಿಗಳು ಮುಂದೆ ಬಜೆಟಲ್ಲಿ ಅದನ್ನು ಸೇರಿಸೋಣ, ಈ ವರ್ಷ ಬೇಡ ಅಂತ ಹೇಳಿದ್ದಾರೆ. ಮುಂದಿನ ವರ್ಷ ಅದನ್ನು ಸೇರಿಸಿ ಅದನ್ನು ಪ್ರಾರಂಭ ಮಾಡ್ತೀವಿ, ಅದು ಕಸ್ಬಾ ಆಗುತ್ತೆ. ಆ ರೀತಿ ನೋಡಿದಾಗ ಎಲ್ಲ ಹೋಬಳಿಗಳಲ್ಲೂ ವಸತಿ ಶಾಲೆಗಳು ಆಗುವಂಥದ್ದಾಗುತ್ತೆ. ಅದರಿಂದ ಇದು ನಮ್ಮ ಉದ್ದೇಶ. ಇದನ್ನು ಇಟ್ಕೊಂಡು ನಾವು ಇವತ್ತು ಕೆಲಸ ಮಾಡ್ತಾಯಿದ್ದೀವಿ. ಒಟ್ಟಾರೆಯಾಗಿ ಜನರಲ್ಲಿ ಇವತ್ತು ಭಾಳಷ್ಟು ಅರಿವಿದೆ. ಮಕ್ಕಳನ್ನು ಇವತ್ತು 6ನೇ ತರಗತಿಗೆ ವಸತಿ ಶಾಲೆಗಳಲ್ಲಿ ಸೇರಿಸಬೇಕು ಅಂತಕ್ಕಂಥ ಭಾಳಷ್ಟು ಕಾತರ ಇದೆ. ಆ ಕಾರಣಕ್ಕಾಗಿ ಇವತ್ತು ಎಲ್ಲ ಹೋಬಳಿಗಳಲ್ಲೂ, ರಾಜ್ಯದಲ್ಲಿ ಎಲ್ಲ ಹೋಬಳಿಗಳಲ್ಲೂ ವಸತಿ ಶಾಲೆಗಳಾಗಬೇಕು ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಇಚ್ಛೆ. ಅದರಂತೆ ಅದನ್ನು ಹಂತ ಹಂತವಾಗಿ ಮಾಡ್ತಾ ಇದ್ದಾರೆ. ಈ ವಸತಿ ಶಾಲೆಗಳ ಒಂದು ಆಲೋಚನೆ ಕೂಡ ಮಾನ್ಯ ಸಿದ್ದರಾಮಯ್ಯನವರು ಹಿಂದೆ, ಭಾಳ ಹಿಂದೆ ಅವರು ಹಣಕಾಸು ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದ್ದು. ಭಾಳ ಏನು ಮುಖ್ಯಮಂತ್ರಿ ಆಗಿದ್ದಂತಲ್ಲ, ಹಿಂದೆ ಇದ್ದಂಥ ಸಂದರ್ಭದಲ್ಲಿ. ಸೊ ಆ ಆಲೋಚನೆ ಅವ್ರದ್ದೇ, ಅದು ಹಣಕಾಸು ಇಲಾಖೆ ಸಚಿವರಾಗಿ ಅವರು ಪ್ರಾರಂಭ ಮಾಡಿದ್ದು. ಸೊ ಆದ್ದರಿಂದ ಇವತ್ತು ಅದನ್ನು ಹೆಚ್ಚು ಗಮನ ಕೊಡುವಂಥದ್ದನ್ನು ನಾವು ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ಏನಂದರೆ, ನಮ್ಮ ಸರ್ಕಾರ ಈ ಬಂದ ಮೇಲೆ ಇವತ್ತು ಜಿಲ್ಲೆಯ ಎಲ್ಲ ಭಾಗಗಳಿಂದ ಬಂದು ಮಕ್ಕಳು ಇಲ್ಲಿ ಸೇರುವಂಥದ್ದು ಆಗ್ತಾಯಿತ್ತು. ಆದರೆ ಆ ತಾಲೂಕಿನ ಮಕ್ಕಳಿಗೆ ಹೊರಗಡೆ ಹೋಗುವಂಥದ್ದು, ಬೇರೆ ತಾಲೂಕಿನವ್ರು ಬರೋದು, ಭಾಳ ಜನ ನಮ್ಮ ಮಕ್ಳಿಗೆ ದೂರ ಆಗುತ್ತೆ ಅನ್ನೋದು ಇವೆಲ್ಲ ಸಮಸ್ಯೆ ಇತ್ತು. ಅದಕ್ಕಾಗಿ ಕಳೆದ ವರ್ಷದಿಂದ 70% ಸ್ಥಳೀಯ ತಾಲೂಕಿನವರು, ಇನ್ನು 30% ಜಿಲ್ಲೆ ಬೇರೆ ಕಡೆಯಿಂದ ಬರುವಂಥದ್ದು. ಅದರಿಂದ ಈ ರೀತಿಯಾದ ಒಂದು ಬದಲಾವಣೆ ಆದಮೇಲೆ ಸ್ವಲ್ಪ ನಮಗೆ ತಾಲೂಕಿನವರಿಂದ ಒತ್ತಡ ಕಮ್ಮಿ ಇದೆ. ಆದರೂ ಇವತ್ತು ವಸತಿ ಶಾಲೆಯಲ್ಲಿ ಸೇರಿಸ್ಬೇಕು, ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು ಅಂತಕ್ಕಂಥ ಬಯಕೆ ಇವತ್ತು ಹೆಚ್ಚು ಪೋಷಕರಲ್ಲಿ ಇರೋದ್ರಿಂದ ಒತ್ತಡ ಇನ್ನೂ ಜಾಸ್ತಿ ಇದೆ. ನೋಡೋಣ, ಇವೆಲ್ಲ ಶಾಲೆಗಳು ಪೂರ್ತಿ ಪ್ರಮಾಣದಲ್ಲಿ ಪ್ರಾರಂಭ ಆದರೆ ವಸತಿ ಶಾಲೆಗಳು ಸ್ವಲ್ಪ ಮಟ್ಟಕ್ಕೆ ಅನುಕೂಲ ಆಗುತ್ತೆ ನಮ್ಮ ತಾಲೂಕಿನ ಜನತೆಗೆ ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಮತ್ತು ಇಲ್ಲಿ ಸ್ಮಾರ್ಟ್ ಕ್ಲಾಸ್ ರೂಮು ಈಗಾಗಲೇ ಒಂದು ಎರಡಿದೆ. ಬೇರೆಯವ್ರು ನಾವು ಹಿಂದೆ ನಮ್ಮ ತಾಲೂಕಿನಲ್ಲಿ ಎಲ್ಲ ಪ್ರೌಢಶಾಲೆಗಳಿಗೆ ಕೊಡಿಸಿದ್ವಿ, ಸುಮಾರು 28, 29 ಕೊಡಿಸಿದ್ದೀವಿ. ಈಗ ಇಲ್ಲೂ ಬೇಡಿಕೆ ಕೊಟ್ಟಿದ್ದಾರೆ. ಖಂಡಿತ ಈಗ ತಕ್ಷಣಕ್ಕೆ ಒಂದು ಅಥವಾ ಎರಡನ್ನು ಇಲ್ಲಿ ಕೊಡುವಂಥದ್ದಕ್ಕೆ ನಾವು ಮುಂದೆ ಈಗ ಒಂದು ನಮ್ಮ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಕೊಡುವಂಥ ಒಂದು ಕೆಲಸ ಮಾಡ್ತೀವಿ. ಈಗಾಗಲೇ ನಾನು 19, 18, 19 ಕಂಪ್ಯೂಟ್ರು ಏನೋ ವಿದ್ ಏನೋ ಸೋಲಾರ್ ಇದಕ್ಕೆ ಸಪೋರ್ಟ್ ಇರುವಂಥದ್ದು ನಾವು ಈಗಾಗಲೇ ನಮ್ಮ ಭೂಮಿ ಶೆಟ್ಟಳ್ಳಿ ಹತ್ರ ಇರತಕ್ಕಂಥ ಶೆಟ್ಟಳ್ಳಿ ಕ್ರಾಸ್ ನಮ್ಮ ಅಲ್ಲಿ ಏನೋ ನಮ್ಮ ಸಿದ್ದೇಪಲ್ಲಿ ಕ್ರಾಸಲ್ಲಿ ಇರ್ತಕ್ಕಂಥ ಆದರ್ಶ ಶಾಲೆಯಲ್ಲಿ ಅಳವಡಿಸಿದ್ದೀವಿ ಸೋಲಾರ್ ಮುಖಾಂತರ. ಅದೇ ರೀತಿ ನಮ್ಮ ನೂತನ ಶಾಲೆ ಹೈಸ್ಕೂಲು ನಮ್ಮ ಟೌನಲ್ಲಿ ಇರುವಂಥದ್ದಕ್ಕೂ ಅಲ್ಲಿ ಅಳವಡಿಸಿದ್ದೀವಿ. ಈಗ ಕಂಪ್ಯೂಟರ್ ಲ್ಯಾಬೆಲ್ಲ ಕ್ರೈಸಿಂದನೇ ಮಾಡಿದ್ದಾರೆ, ಸರ್ಕಾರದಿಂದನೇ ಮಾಡಿದ್ದಾರೆ, ಚೆನ್ನಾಗಿ ಕೆಲಸ ಆಗ್ತಿದೆ ಅಂತ ಹೇಳಿದ್ದಾರೆ. ಏನಾದರೂ ಮುಂದೆ ಅವಶ್ಯಕತೆ ಇದ್ದಲ್ಲಿ ಇನ್ನೂ ಹೆಚ್ಚು ಇಲ್ಲಿ ಬಿಲ್ಡಿಂಗ್ಗಳು ಬಂದಾಗ PUCಗೆ ಮತ್ತೊಬ್ಬರಿಗೆ PUC ಪ್ರಾರಂಭ ಆಗಿರೋದ್ರಿಂದ ಅವ್ರಿಗೇನಾದರೂ ಕೊಡಬೇಕು ಅಂತಕ್ಕಂಥದ್ದು ಬಂದರೆ ಈಗ ಸರ್ಕಾರ ಕೊಡದೇ ಇದ್ದ ಪಕ್ಷದಲ್ಲಿ ಅದನ್ನು ಕೂಡ ನಾವು ಮುಂದೆ ವ್ಯವಸ್ಥೆ ಮಾಡ್ತೀವಿ. ಒಟ್ಟಾರೆಯಾಗಿ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು. ಭಾಳ ಕಳವಳದ ವಿಚಾರ ಅಂದರೆ ಹೈಸ್ಕೂಲುಗಳು. ಈಗ ಸರ್ಕಾರ 500 ಕರ್ನಾಟಕ ಪಬ್ಲಿಕ್ ಶಾಲೆ ಮಾದರಿಯಲ್ಲಿ ಪ್ರಾರಂಭ ಮಾಡಬೇಕು ಅಂತಿದೆ. ನಮ್ಮ ತಾಲೂಕಲ್ಲಿ ದುರಂತ ಏನು ಅಂದರೆ 300ಕ್ಕಿಂತ ಹೆಚ್ಚು ಇರುವಂಥದ್ದು ಕೇವಲ ಒಂದೇ ಒಂದು ನಮ್ಮ ಬಾಲಕರ ಸರ್ಕಾರಿ ಬಾಲಿಕೆಯರ ಶಾಲೆ ನಮ್ಮ ಚಿಂತಾಮಣಿ ನಗರದಲ್ಲಿರುವಂಥದ್ದು. ಬೇರೆ ಕಡೆ ಬಟ್ಲಹಳ್ಳಿಯಲ್ಲಿ 250 ಇದೆ, ಹೆಗ್ಗುಕೋಟೆಯಲ್ಲಿ 230 ಇದೆ. ಎಲ್ಲೂ ನಮಗೆ ನಿರೀಕ್ಷಿತ ಮಟ್ಟದಲ್ಲಿ ಮಕ್ಕಳ ಸಂಖ್ಯೆ ಇಲ್ಲ. ಸಂಖ್ಯೆ 300 ಮೇಲೆ ಇದ್ದಿದ್ದರೆ ನಾನಿನ್ನು ಒಂದು 2 ಅಥವಾ 3 KPS ಶಾಲೆ ಮಾಡಿಸ್ಬೋದಿತ್ತು. ಅದರಲ್ಲಿ PUCವರೆಗೂ ಇರ್ತದೆ. ನರ್ಸರಿ LKGಯಿಂದ ಹಿಡಿದು PUCವರೆಗೂ ಹೋಗೋದು, ದ್ವಿಭಾಷಾ ಪದ್ಧತಿ ಇರ್ತದೆ. ಇಂಗ್ಲೀಷ್ ಮೀಡಿಯಮಲ್ಲೇ ಮಕ್ಕಳಿಗೆ ಪಾಠ ಪ್ರವಚನ ಹೇಳುವಂಥದ್ದಾಗುತ್ತೆ. ಆದರೆ ಹೆಂಗೋ ಯಾವುದಕ್ಕೋ ಕಾರಣ ನೋಡಿ, ಇವೆಲ್ಲ ಕಾರಣದಿಂದ ತೊಂದರೆ ಆಗ್ತದೆ. ಆದರೂ ನಾನು ವಿನಂತಿ ಮಾಡ್ಕೊಳ್ತೇನೆ, ಏನಾದರೂ ಸಡ್ಲ ಮಾಡಿಕೊಡೋಕ್ಕಾಗತ್ತೆ ಅಂದರೆ ಬಟ್ಲಹಳ್ಳಿಲಿ PUC ಇದೆ, ಹೆಗ್ಗುಕೋಟೆಯಲ್ಲಿ PUC ಇಲ್ಲ, ಅಲ್ಲಿ ಬೇಡಿಕೆ ಇದೆ. ಅದರಿಂದ ಇಲ್ಲಿ ಎಲ್ಲಾದರೂ ಮಾಡಲಿಕ್ಕೆ ಅವಕಾಶ ಆಗತ್ತಾ, ಸ್ವಲ್ಪ ಸಡ್ಲ ಆಗತ್ತಾ ನಿಯಮದಲ್ಲಿ ಅಂತಕ್ಕಂಥದ್ದನ್ನು ಪರಿಶೀಲನೆ ಮಾಡಿ ಒಂದು ಕನಿಷ್ಠ 2 ಪಬ್ಲಿಕ್ ಶಾಲೆ ಆದರೂ ಮಾಡಿಸ್ಬೇಕು ಅಂತಕ್ಕಂಥ ಉದ್ದೇಶ ಇದೆ. ಆ ಥರ ನಾನು ಮಾಧ್ಯಮದಲ್ಲಿ ಓದಿದೆ, ಆ ಥರ ಯಾವುದು ನಮ್ಮ ಗಮನದಲ್ಲಿಲ್ಲ. ಆ ಥರ ಏನಾದರೂ, ಯಾಕಂದರೆ ರಾಜಕಾರಣ ಯಾವತ್ತೂ ಯಾರೂ ಶಾಶ್ವತವಾದಂಥ ಮಿತ್ರರಿರಲ್ಲ, ಶಾಶ್ವತವಾದ ಶತ್ರುಗಳಿರಲ್ಲ, ಆಮೇಲೆ ನಿಂತ ನೀರಲ್ಲ. ರಾಜಕಾರಣ ನಿರಂತರವಾಗಿ ಬದಲಾವಣೆ ಆಗ್ತಾ ಇರ್ತದೆ. ಆ ರೀತಿ ಏನಾದರೂ ಯಾರಾದರೂ ಬಯಸಿದರೆ ಖಂಡಿತ ನಾನು ನಮ್ಮ ಸ್ಥಳೀಯವಾಗಿ ನಮ್ಮ ಮುಖಂಡರ ಅಭಿಪ್ರಾಯಗಳು ಪಡ್ಕೊಂಡು ಅವರ ಅಭಿಪ್ರಾಯ, ಯಾಕಂದರೆ ನನ್ನ ಜೊತೆ ಕಷ್ಟ ಸುಖದಲ್ಲಿ ಇರ್ತಕ್ಕಂಥವ್ರನ್ನ ನಾವು ಬಿಡೋವಂಥದ್ದು ಸಾಧ್ಯ ಇಲ್ಲ. ಅವರ ವಿಶ್ವಾಸ ತಗೊಂಡು ಯಾರಾದರೂ ಸೇರ್ಪಡೆ ಆಗೋದ್ರಲ್ಲಿ ಖಂಡಿತ ಅದಕ್ಕೆ ನಮ್ಮೆಲ್ಲರ ನಮ್ಮ ಮುಖಂಡರ ಅಭಿಪ್ರಾಯ ಪಡ್ಕೊಂಡು ತೀರ್ಮಾನ ಮಾಡ್ತೀವಿ. ಆಯಿತಾ? ಓಕೆ ಓಕೆ, ಆಲ್ the best ಅಮ್ಮ, ಚೆನ್ನಾಗಿ ಓದಬೇಕು. ಫಸ್ಟ್ ಬ್ಯಾಚ್
ಇದೆ ಸರ್, ಇದೆ ಸರ್. ಇಂಜಿನಿಯರ್ ಬಂದಿದೆ ಸರ್.
ಮೇಲೆ ಕಟ್ಟಕ್ಕೆ
ಅಲ್ಲ, ಅಡಿಷನಲ್ ಆಗಿ ಕಟ್ಟೋಣ, ಏರಿಯಾ ಇದೆಯಲ್ಲ ಅಂತ ನೋಡ್ಕೊಂಡು
ಇಲ್ಲ, ಏರಿಯಾ ಇದೆ, ಬಟ್ ಮೇಲೆ ಕಟ್ಟೋಕೆ ಅವಕಾಶ ಅವರು ಅವಾಗ ಏನು ಪ್ಲ್ಯಾನ್ ಮಾಡಿದ್ದಾರೆ ಫೌಂಡೇಶನ್ನು, ಇವಾಗ ಕಾಲಮ್ಸ್ ಈ ಬೀಮ್ಸ್ ಎಲ್ಲ ಓಕೆ, ಬಟ್ ಕಾಲಮ್ಸ್ ಏನಿದೆ ಅಂತ ನೋಡ್ಬೇಕು.
ಕಟ್ಬೋದು ಸರ್. ಎಸ್ ಸರ್.
ಅದೇ ಯಾವುದು ಕ್ಲಾಸ್
ಈಗ
ಮತ್ತೆ ಹೆಂಗೆ ಮಾಡ್ತೀರಾ?
ಸದ್ಯಕ್ಕೆ ಅಡ್ಜಸ್ಟ್ ಮಾಡ್ತೀನಿ ಸರ್.
ಹಾಂ
ಲೈಬ್ರರಿ ಇಲ್ಲಿರೋ ಮಕ್ಕಳನ್ನ ಲೈಬ್ರರಿ ಶಿಫ್ಟ್ ಮಾಡಿದ್ವಿ. ಲೈಬ್ರರಿ ಈಗ ಶಾರ್ಟೇಜ್ ಇದೆ.
ಹಾಂ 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 ಈ ವರ್ಷ ಏನೋ ಫಸ್ಟ್ ಇಯರ್, ಪರವಾಗಿಲ್ಲ, ನೆಕ್ಸ್ಟ್ ಇಯರ್ ಬೇಕಲ್ಲ.
ಕಷ್ಟ ಆಗುತ್ತೆ ಸರ್. ನೆಕ್ಸ್ಟ್ ಇಯರ್ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ ಸರ್.
ಹಾಂ,
40 + 40, 80 intake ತಗೊಂತೀವಿ ಸರ್ ಒಂದು ಬ್ಯಾಚಿಗೆ.
ಮತ್ತೆ ದೊಡ್ಡದು ಬೇಕು ಕ್ಲಾಸ್ ರೂಮ್ಸ್. ನೋಡೋಣ, ವಿಚಾರಿಸೋಣ, ಏನೋ ಮೊದಲು ಕೊಡ್ತಾರೆ. ಇದು PUC ಎಲ್ಲೆಲ್ಲಿ ಮಾಡಿದ್ದಾರೆ ಕೊಡ್ತಾರೆ. ರಿಸಲ್ಟ್ಸ್ ಎಷ್ಟು ಸ್ಟ್ರೆಂತು?
ಸರ್, ರಿಸಲ್ಟ್ 100% ಇದೆ ಸರ್.
ಇದು ರಿಸಲ್ಟು ಹಾಂ,
690 ಟಾಪ್ ಬರ್ತೀವಿ sir. Distinction majority ಇದೆ ಸರ್, ಒಳ್ಳೆ ರಿಸಲ್ಟ್.
one any one should tell. You have one smart TV in your lab, no? Huh?
ಇದೆ ಸರ್, ಬಿಡ್ತಿರ್ತೀವಿ. ಬಟ್ ಆ ಕ್ಲಾಸ್ ಅವ್ರು ಹೊರಗೆ ಬರಬೇಕು, ಇವ್ರನ್ನ ಕರ್ಕೊಂಡು ಹೋಗ್ಬೇಕು, ಈ ತರ ನಡೀತಿದೆ sir.
Smart TV, don't worry. Okay,
ಎಲ್ಲ ಡಿಸ್ಟಿಂಕ್ಷನ್ ಬರ್ಬೇಕು sir.
But if you don't, all of you don't pass and get distinction, then I take it back.
25 ಇದೆ.
ಏನೇನು ಈಗ ಹೇಳ್ಕೊಡ್ತೀರಾ ಮಕ್ಕಳಿಗೆ?
ಸರ್, ಮೈಂಡ್ ಸ್ಪಾರ್ಕ್ ನಡೀತಿದೆ, ಕೆರಿಯರ್ ಪ್ಲಾನಿಂಗ್.
ಸ್ಟಾರ್ಟ್ ಮಾಡ್ತೀರಾ?
ಸರ್, ಸಿಕ್ಸ್ತಿಂದ ನೈನ್ತ್ವರೆಗೂ ಮಾಡ್ತೀವಿ ಸರ್, 10th Standard.
tahsildar.
Sir, smart board.
Syllabus review ಮಾಡಿಲ್ವಾ? ಯಾವಾಗ ಮಾಡಿದ್ರು ಸಿಲೆಬಸ್? ಸಿಲೆಬಸ್ ಯಾವಾಗ ಮಾಡಿದ್ರು?
ಈಗ ಲಾಸ್ಟ್ ಇಯರಿಂದ ನಮಗೆ ಬುಕ್ಸ್ಗಳು ಬರ್ತಾ ಇದೆ ಸರ್, ಸೈನ್ಸ್.
ಹಾಂ.
ಅದರೆಲ್ಲ ಬೇಸಿಕ್ಕಿಂದ ಗ್ರಾಫಿಕ್ಸ್ ಇಟ್ಕೊಂಡು.
ಯಾವುದು ಡೌನ್ ಆಗಿಲ್ಲ ತಾನೇ ಸಿಸ್ಟಮ್?
ಇಲ್ಲ ಸರ್, ಎಲ್ಲ ಹೊಸ ಸರ್. ಲಾಸ್ಟ್ ಇಯರ್ ಸ್ವಲ್ಪ ಎಲ್ಲ ಹೊಸ ಬಂದಿದೆ. ಮೊದಲು ಫೈವ್ ಇತ್ತು ಸರ್, ಲಾಸ್ಟ್ ಇಯರ್ 26 ಫೈವ್.
ಫೋನ್ ಮೇಡಮ್ಮ ಬರೋದಾ?
ಅಲ್ಲ, ಯಾಕಂದ್ರೆ ನಾವು ಅಲ್ಲೊಂದು 20 ಕೊಡ್ಸಿದೀವಿ ನಾವು ಮಾಡೆಲ್ ಸ್ಕೂಲ್ಗೆ, ಮಾದರಿ ಶಾಲೆಗೆ, ಆದರ್ಶ ಸ್ಕೂಲ್ಗೆ ಮತ್ತು ವೆಂಕಟೇಶ್ ಹೋಟೆಲ್ ಕೊಡ್ಸಿದೀವಿ.
ಹಾಂ ಸರ್, ಇದು ಕೂಡ.
ಮತ್ತೆ ಎಲ್ಲ ಕಡೆ ಸ್ಮಾರ್ಟ್ ಕ್ಲಾಸ್ ರೂಮ್ ಇದೆ. ಈಗ ಎಷ್ಟು ಕ್ಲಾಸ್ ರೂಮ್ ಇದೆ ಸ್ಮಾರ್ಟ್ ಕ್ಲಾಸ್ ರೂಮ್?
ಎರಡು.
ಏನು ಕಂಗಾರು ಮಾಡಬಾರ್ದು.
ಯೂಸ್ ಮಾಡ್ತೀವಿ ಟಚ್ ಬೋರ್ಡ್, ಸ್ಮಾರ್ಟ್ ಟಿವಿ ಆಯಾ ಕ್ಲಾಸಲ್ಲಿ. ಯಾಕಂದ್ರೆ ನಮ್ಮಲ್ಲಿ ಒಳ್ಳೆ ಮಕ್ಕಳು ಬರ್ತಾರೆ, ಯೂಸ್ ಆಗುತ್ತೆ ಸರ್, ಸ್ವಲ್ಪ ಟಾಪರ್ಸ್ ಎಲ್ಲ ಇರ್ತಾರೆ.
ನಾವು ಈಗ ST ಇದೆ, SC ಇದೆ. ಈಗ ಅದೆಲ್ಲ ಈಗ 20 20 ಕೋಟಿ ದುಡ್ಡು ಕೊಟ್ಟಿದ್ದೀವಿ. ಈಗ ಅದು ST ಒಂದು ಟೆಂಡರ್ ಆಗಬೇಕು, ಅದು ಮುರುಮಲಲ್ಲಿ ಆಗುತ್ತೆ. ಅದೆಲ್ಲ ನೆಕ್ಸ್ಟ್ ಇನ್ನ ಒಂದೂವರೆ ವರ್ಷ ಆಗುತ್ತೆ ಬಿಡಿ.
ಮಿನಿಮಮ್ 10th ಸ್ಟ್ಯಾಂಡರ್ಡ್ಗೂ ಒಂದಿದ್ರೆ ಅನುಕೂಲ ಇರುತ್ತೆ ಸರ್. 10th class room ಅಂತ.
ಕ್ಲಾಸ್ ರೂಮ್ಗೆ ಹಾಕ್ಬೇಕಾಗತ್ತೆ.
50 sir, each class 50, ಒಂದು ಸ್ಟ್ರೆಂತ್ ಇದೆ.
ಈಗ ನೀವು ಈಗ ಎಷ್ಟು ಸೆಕ್ಷನ್ ಇರೋದು?
ಸರ್, ಒಂದು ಸೆಕ್ಷನ್ ಸರ್, ಒಂದು ಕ್ಲಾಸಿಗೆ.
ಅಲ್ಲಮ್ಮ, 50 ತಾನೇ? 50 ಅಂದ್ರೆ ಏಯ್ತ್ ಒಂದು ಸೆಕ್ಷನ್, ನೈನ್ತ್ ಒಂದು ಸೆಕ್ಷನ್, 10th ಒಂದು ಸೆಕ್ಷನ್. ಈಗ PUC ಮಾಡಿದ್ದೀರಾ?
ಸಿಕ್ಸ್ತಿಂದ ಇದೆ ಸರ್ ನಮ್ಮಲ್ಲಿ, ಸಿಕ್ಸ್ತು, ಸೆವೆನ್.
ಅಲ್ಲ, ಫಸ್ಟ್ ಅಲ್ಲಿ ಮಾಡಿ, ಸಿಕ್ಸ್ತ್ಗೆಲ್ಲ ಆಮೇಲೆ ಮಾಡಿ.
ಏಯ್ತ್ ಇದೆ sir already smart TV. So ಇನ್ನು ನೈನ್ತ್ಗೂ 10ತ್ಗೂ ಪ್ರೊವೈಡ್ ಮಾಡಿದ್ರೆ ಅನುಕೂಲ ಆಗುತ್ತೆ.
Ninth, 10th, PUC.
PUC.
ಇಲ್ಲ, ಮೂರು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿ. ಒಂದು ಲೆಟ್ರ್ ಕೊಡಿ ಸರ್, ಒಂದು ಲೆಟ್ರ್ ಕೊಡಿ, ಇವಾಗ ಒಂದು ಲೆಟ್ರ್ ಕೊಡಿ, ನೋಡೋಣ ಅಲ್ಲಿ plan. Why are you dragging so much? Sit, sit, sit down. So you are in which grade now? From when classes have started? From when your classes have started? June. So we are in which month now? What test ಮಾಡ್ತೀರಮ್ಮ?
FA2 ನಡೀತಾ ಇದೆ sir.
Yeah.
Formative assessment.
Formative assessment. Regular ಏನು Once in 3 months?
Second round test. 2 months, ಜುಲೈಯಲ್ಲಿ ಒಂದು ಆಗುತ್ತೆ.
All subjects are you?
ಎಲ್ಲ subjects.
So you speak English, all of you speak English?
Yes, sir.
You are confident to face the challenges in the future?
Yes, sir.
What challenges are there before you?
Good marks in 10. To score good marks in 10.
What you have you decided what to do after 10th, which subjects you have to take in the 11th and 11th grade and what? All of you want to do science? Huh? No, how many want to take science? You raise your hand.
Arts
No, no, no. Down, down. How many want to do commerce?
Commerce.
Nobody knows about commerce.
Sir, career planning ಅಂತೇಳಿ ಇದೆ ಸರ್ ಒಂದು ಸಬ್ಜೆಕ್ಟ್.
Huh?
Career planning ಅಲ್ಲಿ ಸ್ಟೆಮ್ಸ್
ಇದು ಸಿಕ್ಸ್ತೇನಾ?
ಇದೊಂದು ಹೊಸ ಕೋಯೆಡ್ ಇರೋದು ಸರ್.
ಹಾಂ,
ಕೈವಾರ ಹೋಬಳಿಯಲ್ಲಿ ಸ್ಟಾರ್ಟ್ ಮಾಡ್ಬೇಕಿರೋದು ಇಲ್ಲಿ ಟ್ಯಾಗ್ ಮಾಡ್ಕೊಂಡಿದ್ದೀವಿ ಸರ್ ಈ ವರ್ಷಕ್ಕೆ.
ಅಲ್ಲ, ಮತ್ತೆ ನಾವು ಜಾಗ ಕೇಳಿವಲ್ಲ, ಯಾರು ಮಾಡಿದ್ದು? ನಾನು ಗೊತ್ತಾಯ್ತು ಅಲ್ಲ, ತಂದಿದ್ದಾರೆ, ಬಟ್ ಜಾಗ ಕೊಡಿಸ್ಬೇಕಲ್ಲ ನಾನು.
ಹಾಂ, ತಮ್ಮ ಗಮನಕ್ಕೆ ತಂದಿದ್ದೀವಿ ಸರ್.
ಅವ್ರು ಏನು ಬಂದು ಮಾತಾಡ್ಲಿಲ್ವಲ್ಲ?
ಮಾತಾಡ್ತಿದ್ದೀವಿ PD ಅವ್ರು ಹೇಳ್ತಿದ್ರು ಸರ್.
ಅವ್ರು ನಂಗೆ ಮಾತಾಡೋಕೆ ಹೇಳಿ, ಜಾಗ ಕೊಡಿಸ್ಬಿಡ್ತೀನಿ ನಾನು.
ಎಸ್ ಸರ್.
ಜಾಗ ಇದೆ, ಇದೊಂದು ಕಡೆ ಹುಡುಕಿದ್ದೀವಲ್ಲ, ಜಾಗ ಕೊಟ್ಬಿಡ್ತೀನಿ, ಒಳ್ಳೆ ಜಾಗ.
ಹಾಂ ಸರ್.
ಈಗ ನೆಕ್ಸ್ಟ್ ಬಿಲ್ಡಿಂಗ್ ಹಾಕ್ಸ್ಕೊಟ್ಬಿಡ್ತೀನಿ.
ರೆಂಟೆಡ್ ಅಲ್ಲಿ ಅಷ್ಟು ಕಂಫರ್ಟಬಲ್ ಇರಲ್ಲ ಅಂತ ಹೇಳಿ ಇಲ್ಲೇ ಈ ವರ್ಷ ನಡೆಸ್ತಾ ಇದ್ದೀವಿ ಸರ್.
ಅಲ್ಲ, ಆಯ್ತು, ಒಳ್ಳೇದಾಯ್ತು. ಬಟ್ ಕುತ್ಕಮ್ಮ, ಬೇರೆ ಸೆಲ್ಯೂಟ್ ಹಂಗೆ ಇಡ್ತೀರಾ?
Sit down, sit down.
ಯಾವ ತಾಲೂಕು ಇದ್ದಾರೆ?
Sir, Chintamani, Sidlaghatta maximum.
Chintamani ಅವ್ರು ಯಾರು ಇದ್ದಾರಾ?
ಚಿಂತಾಮಣಿಯವರೇ ಜಾಸ್ತಿ ಇದ್ದಾರೆ.
ಕೈ ಎತ್ತಿ.
ಚಿಂತಾಮಣಿ ತಾಲೂಕು.
ಚಿಂತಾಮಣಿ ತಾಲೂಕು.
ಗೊತ್ತಾ ಚಿಂತಾಮಣಿ ತಾಲೂಕು ಯಾವ ಊರು ಅಂತ? ಓಕೆ, thank you. ಈಗ ಶಿಡ್ಲಘಟ್ಟದವ್ರು ಯಾರಿದ್ದಾರೆ? ಕೈ ಎತ್ತಿ, ನೀವೆಲ್ಲ ಕೈ ಶಿಡ್ಲಘಟ್ಟ ಅವರು. ಓಕೆ, ಎಷ್ಟು? 1 2 3 4 5 6 7 8 9. ಈಗ ಬಾಗೇಪಲ್ಲಿ ಅವರು 1 2 3 4. ಇದು ಗೌರಿಬಿದನೂರವರು ಯಾರಿಲ್ವಾ?
ಯಾರಿಲ್ಲ ಸರ್.
ಇದು ಇನ್ಯಾವುದು ಗುಡಿಬಂಡೆ ಯಾರಿಲ್ವಾ? ಈಗ ಇವರೆಲ್ಲ ಹಾಸ್ಟೆಲಲ್ಲಿ ಇಲ್ಲೇ ಇರ್ತಾರ?
ಇಲ್ಲೇ ಹೆಣ್ಮಕ್ಳನ್ನ ನಾವು ಕಿತ್ತೂರಾಣಿ ಮಕ್ಕಳ ಜೊತೆನೆ ಇವ್ರನ್ನ ಅಡ್ಜಸ್ಟ್ ಮಾಡಿದ್ವಿ ಸರ್.
ಜಾಗ ಆಗುತ್ತಾ? ಹಾಂ,
ಬಾಯ್ಸ್ಗೆ ಕ್ವಾರ್ಟರ್ಸ್ ಒಂದು ಎರಡಿದೆ ಸರ್ ಫ್ರೀ.
ಈಗ ನೆಕ್ಸ್ಟ್ ಇಯರ್ ಬಂದಾಗ ಹೆಂಗ್ ಮಾಡ್ತೀರಾ ಮತ್ತೆ ಇವ್ರಿಗೆ?
ನೆಕ್ಸ್ಟ್ ಸ್ವಲ್ಪ ರೆಂಟೆಡ್ ನೋಡ್ಬೇಕು ಸರ್. ಇಲ್ಲಿ ಕಾಲೇಜ್ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಇಯರ್ ಇಲ್ಲಿ ಅವಕಾಶ ಆಗೋದು ಸರ್. ಕಾಲೇಜು ಆಗಿರೋದ್ರಿಂದ ಇವ್ರನ್ನ ಕಳಿಸ್ಬೇಕಾಗುತ್ತೆ
ನನಗೆ ಅವ್ರು ಮಾತಾಡೋಕೆ ಹೇಳಿ ಪ್ಲೀಸ್.
ಸರ್.
ನನಗೆ ಇದು ಜಾಗ ಕೊಡಿಸ್ಬಿಡ್ತೀನಿ ಇಮಿಡಿಯೇಟ್ ಜಾಗ. ಹಾಂ,
ಫಸ್ಟ್ ವರ್ಷ ಅಳ್ತಾ ಇದ್ರು ಸರ್.
ಮಮ್ಮಿ ಡ್ಯಾಡಿ ನಾಪ್ಕ, ಅಮ್ಮ ಅಮ್ಮ ಅಪ್ಪ ಅಮ್ಮ ನಾಪ್ಕ ಬರೋರು ಯಾರು ಕೈ ಎತ್ತಿ? ಯಾರಿಗೂ ನಾಪ್ಕ ಇರಲ್ವಾ?
ತುಂಬಾ ಖುಷಿಯಾಗಿರ್ತಾರೆ ಸರ್ ಇವರು.
ಚೆನ್ನಾಗಿ ಹೇಳ್ಕೊಡ್ತಾರ ಪಾಠ? ಇಂಗ್ಲೀಷ್ ಏನಿದು ಫಸ್ಟ್? ಏನು ಇಂಗ್ಲೀಷ್ ಎಲ್ಲಿ ಕಲ್ತಮ್ಮ ನೀನು? ಇಷ್ಟು ಚೆನ್ನಾಗಿ ಬರ್ತಿದ್ಯಾ? ಎಲ್ಲಿ ಕಲ್ತೆ? ಇಲ್ಲ, ಮಾತಾಡ. ಜೀಡ್ರಳ್ಳಿನ ಅಲ್ಲಿ ಹೇಳ್ಕೊಟ್ರೆ ಇಂಗ್ಲೀಷು? ಗುಡ್. ಇಂಗ್ಲೀಷಲ್ಲಿ ಮಾತಾಡಬೇಕು. ಹಾಂ, you have to speak in English. Kannada you will speak at home. If you speak English confidently, then you will have very good future. Don't say Rara Pora Pove ಅವೆಲ್ಲ ಇಲ್ಲ. No, don't do that business. ಏನಾ? You will speak in English. You have to speak. What is name?
Huh? What is his name? You don't know his name? You are sitting next to him? Huh? Uday Kiran. What is your name? Amit? Gowda. You have to speak in English. How many want to become doctors? How many want to do dental? Dental doctors? Huh? If you don't get medical seat or engineering seat, what you want to do? How many want to do veterinary science? You know what is veterinary science? How many want to do agriculture, BSc agriculture? ನಾನು ವ್ಯವಸಾಯ ಮಾಡಕ್ಕೆ ಇಷ್ಟ ಇಲ್ವಾ? There are lot of options you have to. ಅದರಲ್ಲಿ ಎಲ್ಲ ಕೊಟ್ಟಿದ್ದಾರೆ ಕರೆಕ್ಟಾಗಿ. ಎಲ್ಲ ಇದೆಯಮ್ಮ ಕೆರಿಯರ್ ಗೈಡೆನ್ಸ್ ಅಲ್ಲಿ ಬುಕ್ ಅದೇನಾ?
ಸೊ ಪ್ಲಾನ್ ಎ ಮತ್ತೆ ಪ್ಲಾನ್ ಬಿ ಅಂತೇಳಿ ಮಾಡ್ಬೋದು. ಸೊ ಫಸ್ಟ್ ಪ್ಲಾನ್ ಎ ಅಂದ್ರೆ ಫಸ್ಟ್ ಪ್ರಿಯಾರಿಟಿ ಅವರ ಇಂಟ್ರೆಸ್ಟ್ ಮೇಲೆ. ಸೊ ಅದು ಆಗ್ಲಿಲ್ಲ ಅಂದ್ರೆ ಪ್ಲಾನ್ ಬಿ ಗೆ ಹೋಗ್ತಾರೆ sir.
How many want to do diploma? You know diploma course? So you don't want to join diploma after your 10th standard.
ಮತ್ತೆ ಇವಾಗ ಇಲ್ಲಿ PO office.
ಆಯ್ತು, ಜಾಯಿನ್ ಆಗಲಿ. They should know what are the opportunities before them.
Sir,
Are you aware of huh? Technology?
ಸರಿ.
ಸ್ವಲ್ಪ ಟಫ್ ಇದೆಯಾ?
ಹಾಂ ಸರ್, ಇದೆ. So how many sectors are there?
ಅಲ್ಲ, ಅಗ್ರಿಕಲ್ಚರ್.
ಎಲ್ಲ ಸೆಕ್ಟರ್ಸ್ ಅಲ್ಲೂ ಏನೇನು ಆಪ್ಷನ್ಸ್ ಇದೆ ಅಂತ.
ಇದೇ ನೋಡಿದೆ, ಅಲ್ಲೇ ಓಪನ್ ಮಾಡಿದ್ದೆ ಪೇಜ್.
ಹಾಂ ಸರ್.
ಸೊ ಇದು ಬೈಲಿಂಗ್ವಲ್ ಇದೆ.
ಹಾಂ sir.
Okay, my advice is you have to speak in English in the classroom with your friends. The more you speak English, the more confident you will become in speaking English. Tomorrow, even it will help you for your 11th and 12th grade, first PUC or second PUC, or when you go for degree. Okay, you have to speak good English. Then afterwards, when you finish your degree, whatever degree you do, when we go for seeking a job, how many want to do a job in the future? How many would like to work, be working woman? Allow you to work? Have you asked your parents that, have you told your parents that you want to work in future? Okay, you have to be confident to speak English. Your English proficiency should be good. Okay? Because when you go for an interview, they will ask you, even if you know the answer, if you are not able to say properly, you are not able to convey, communicate properly, communication skills, that's called as communication skills. Yeah, you have to be good in communication. Okay? So I'll check with the teachers now. If you have to speak English, if you speak in Kannada, they'll fine you. They'll fine you 1 1 rupee fine will be there. <laughs> Huh? Okay. Okay, all the best. God bless you. All of you should pass. How many are you there in the class?
48.
All 48 should pass in first class and many should come distinction.
Yes, sir.
All the best. Bye. ಎಷ್ಟು ಜನ ಇದ್ದಾರೆ ಮಕ್ಕಳು? ಎಲ್ಲಿದ್ದಾರೆ? ಮಕ್ಕಳು ಸ್ಟ್ರೆಂತ್?
Sir, 250.
ಹಾಂ.
50 sir. Remaining ಎಲ್ಲ ಕಾಮನ್ ಆಗ್ತಾ ಹೋಗ್ತದೆ. 30 ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಇಲ್ಲ ಸರ್. 28 ಇದೆ ಆ್ಯಂಡ್ 48 ಇದೆ.
50 ಕ್ಲಾಸ್ ರೂಮ್ 50ನಾ?
ಹಾಂ ಸರ್, ಈಚ್ ಕ್ಲಾಸ್ 50.
ಇಲ್ಲಿ ಶಿಫ್ಟ್ ಆಗಿದ್ದೆ ಅವಾಗ ನಾವು ಸೋತ್ ಮೇಲೆ. ಅವಾಗ ನಾವಿದ್ದಾಗ ಶುರುವಾಗಿದ್ದು. Then they speak English, they should speak English. Bring down your hands. Sit down, sit down. Thank you, sir. Make it a point they speak in English, even in the class they should communicate in English. You insist. Even otherwise, let them speak in English in the premises. If they go home, let them speak in Kannada or whatever language. But in the campus, compulsory English. Okay, bye. You should study well. Okay, bye. Sit, sit, don't get up. You should give me some colors to have a colorful day. Sit, sit. I'm joking.